ಶ್ರೀ ಪರಮಹಂಸ ಯೋಗಾನಂದರು ತಮ್ಮ ಪುಸ್ತಕ ಯೋಗಿಯ ಆತ್ಮಕಥೆಯಲ್ಲಿ ನಲವತ್ತ್ಮೂರನೇ ಅಧ್ಯಾಯವಾದ ಶ್ರೀ ಯುಕ್ತೇಶ್ವರರ ಪುನರುತ್ಥಾನದಲ್ಲಿ ತಮ್ಮ ಗುರುಗಳು ದೇಹತ್ಯಾಗ ಮಾಡಿ ಮೂರು ತಿಂಗಳ ನಂತರ ಯೋಗಾನಂದರಿಗೆ ಪ್ರತ್ಯಕ್ಷರಾಗಿ ಒಬ್ಬ ವ್ಯಕ್ತಿ ಮರಣಿಸಿದ ನಂತರ ಅವನೆಲ್ಲಿಗೆ ಹೋಗ್ತಾನೆ ಅನ್ನೋದರ ಬಗ್ಗೆ ವಿವರವಾಗಿ ವರ್ಣಿಸಿದ್ದಾರೆ. ಈ ಅಧ್ಯಾಯವನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಭೂಮಿಯನ್ನು ಹೊರತುಪಡಿಸಿ ಬೇರೆ ಬೇರೆ ಯಾವ ಲೋಕಗಳಿವೆ ಅನ್ನೋದನ್ನು ನಾವು ಮೊದಲಿಗೆ ಅರ್ಥ ಮಾಡ್ಕೋಬೇಕು. ವೈಜ್ಞಾನಿಕವಾಗಿ ಈ ಲೋಕಗಳು ಸೈ ಹ್ಯೂಮನ್ ಸೈಕಾಲಜಿಗೆ ಸಂಬಂಧಪಟ್ಟಿದ್ದು ಅಂತ ನನಗೆ ಅನಿಸುತ್ತೆ. ಹಿಂದೂ ಧರ್ಮ ಗ್ರಂಥಗಳ ಅಥವಾ ಪುರಾಣಗಳ ಪ್ರಕಾರ ಒಟ್ಟು ಹದಿನಾಲ್ಕು ಲೋಕಗಳಿವೆ. ಈ ಹದಿನಾಲ್ಕು ಲೋಕಗಳ ಬಗ್ಗೆ ವಿಷ್ಣು ಪುರಾಣದಲ್ಲಿ ಹೇಳಿದ್ದಾರೆ. ಈ ಭೂಮಿಯನ್ನು ಹೊರತುಪಡಿಸಿ ಈ ಲೋಕಗಳೆಲ್ಲ ನಿಜವಾಗ್ಲೂ ಇದೆಯಾ ನೋಡೋಣ. ಮತ್ತು ಈ ಲೋಕಗಳು ಹ್ಯೂಮನ್ ಸೈಕಾಲಜಿಗೆ ಹೇಗೆ ಸಂಬಂಧಪಟ್ಟಿದ್ದು ಅಂತಲೂ ನೋಡೋಣ. ಈ ಹದಿನಾಲ್ಕು ಲೋಕಗಳು ಯಾವುದಾದ್ರು ಅಂದರೆ, ಭೂಮಿ ಇಲ್ಲಿ ಸೆಂಟರಲ್ಲಿರುತ್ತೆ. ಭೂಮಿಯಿಂದ ಮೇಲಕ್ಕೆ ಹೈಯರ್ ಲೋಕಾಸ್, ಭೂಮಿಯಿಂದ ಕೆಳಗೆ ಪಾತಾಳ ಲೋಕಗಳು. ಸೊ ಇದು ಭೂಮಿ. ಮತ್ತು ಇಲ್ಲಿ ಕೆಳಗಿರೋ ಏಳು ಲೋಕಗಳು ಅತಳ, ವಿತಳ, ಸುತಳ, ತಳಾತಳ, ಮಹಾತಳ, ರಸಾತಳ ಮತ್ತು ಪಾತಾಳ. ಭೂಮಿಯಿಂದ ಮೇಲಕ್ಕಿರುವಂಥ ಲೋಕಗಳು, ಭೂಮಿ ಮೊದಲನೇದು, ಮೇಲಕ್ಕಿರುವಂಥ ಏಳು ಲೋಕಗಳು ಭೂಮಿ ಅಥವಾ ಭೂ, ಭುವರ್ಲೋಕ, ಭೂಲೋಕ, ಭುವರ್ಲೋಕ, ಸ್ವರ ಅಥವಾ ಸ್ವರ್ಗ, ಸ್ವರ್ಗಲೋಕ, ಮಹರ್ಲೋಕ, ಜನಲೋಕ, ತಪೋಲೋಕ, ಸತ್ಯ ಲೋಕ. ಒಟ್ಟು ಹದಿನಾಲ್ಕು ಲೋಕಗಳು. ಇಲ್ಲಿ ಭೂಮಿಯಿಂದ ಕೆಳಗಡೆ ಪಾತಾಳ ಲೋಕಗಳಿದೆ ಅಂದರೆ ಭೂಮಿನ ಅಗದು ಬಿಟ್ಟರೆ ಕೆಳಗಡೆ ನಮಗೆ ಪಾತಾಳ ಲೋಕಗಳು ಸಿಗುತ್ತೆ. ಮೊದಲಿಗೆ ಅತಳ ಸಿಗುತ್ತೆ, ಆಮೇಲೆ ವಿತಳ ಸಿಗುತ್ತೆ, ಹಾಗಲ್ಲ. ಅದೇ ಥರ ಆಕಾಶದ ಮೇಲ್ಗಡೆ, ಭೂಮಿಯಿಂದ ಮೇಲೆ ಅಂದರೆ ಆಕಾಶನ ದಾಟ್ಕೊಂಡು ಹೋದರೆ, ಮೋಡಗಳ ಅಥವಾ ಏನಾದರೂ ಹಾಗೆ ದಾಟ್ಕೊಂಡು ಮೇಲಕ್ಕೆ ಹೋದರೆ ನಮಗೆ ಈ ಭುವರ್ಲೋಕ, ಭುವ ಭುವರ್ಲೋಕ ಭುವಲೋಕ ಅಲ್ಲ ಇದು ಭುವರ್ಲೋಕ. ಹಾಂ, ಆಕಾಶದಿಂದ ಆಚೆಗಿವೆಲ್ಲ ಭುವರ್ಲೋಕ, ಸ್ವರ್ಗ, ಮಹಾಲೋಕ, ಸತ್ಯಲೋಕ ಎಲ್ಲ ಆಕಾಶದಿಂದ ಮೇಲ್ಗಡೆ ಇದೆ ಅಂತ ಅಲ್ಲ. ಇವಾಗ ನಾವು ಒಬ್ಬ ಮನುಷ್ಯನ ತಗೊಂಡ್ರೆ ತಲೆಯಲ್ಲಿ, ಮೆದುಳಲ್ಲಿ ಗೊತ್ತಿಲ್ಲ ಕಾನ್ಷಿಯಸ್ನೆಸ್ ಎಲ್ಲಿರುತ್ತೆ ಅಂತ. ಸೊ ಅದಕ್ಕೆ ಇಲ್ಲಿ ತಲೆಯಲ್ಲಿ ಅಂದ್ಕೊಳ್ಳೋಣ ಕಾನ್ಷಿಯಸ್ನೆಸ್. ಕಾನ್ಷಿಯಸ್ನೆಸ್ ಇರುತ್ತೆ ಅಲ್ವಾ ಮನುಷ್ಯನಿಗೆ. ಸೊ ಈ ಹೈಯರ್ ಲೋಕಗಳೆಲ್ಲ ಹೈಯರ್ ಕಾನ್ಷಿಯಸ್ನೆಸ್ಸು, ಲೋವರ್ ಲೋಕಗಳೆಲ್ಲ ಲೋ ವೈಬ್ರೇಟಿಂಗ್ ಕಾನ್ಷಿಯಸ್ನೆಸ್. ಅಂದರೆ ಇಲ್ಲಿ ಇವಾಲ್ವ್ ಆಗ್ತಾ ಇರೋದು ಕಾನ್ಷಿಯಸ್ನೆಸ್ಸು. ಫಸ್ಟ್ ಕ್ರಿಯೇಷನ್ ಆದಾಗ ಕಾನ್ಷಿಯಸ್ನೆಸ್ ಏನಿತ್ತು ಅದು ಇವಾಲ್ವ್ ಆಗ್ತಾ ಆಗ್ತಾ ಈಗ ಭೂಲೋಕದ ತನಕ ಬಂದಿದೆ. ಬಂದಿದೆ ಅಂದರೆ ಈಗ ಆಲ್ರೆಡಿ ಅದು ಸತ್ಯಲೋಕ ತನಕನೂ ಇದೆ ಕಾನ್ಷಿಯಸ್. ಆದರೆ ನಮ್ಮಂಥ ಸಾಮಾನ್ಯ ಜನ ಏನಿದ್ದೀವಿ ನಾವು ಈಗ ಭೂಮಿ ತನಕ ಬಂದಿದ್ದೀವಿ. ಸಿಂಗಲ್ ಸೆಲ್ಯುಲರ್ ಆರ್ಗ್ಯಾನಿಸಮ್ ಆಗಿದ್ದ ನಾವು ಎವಲ್ಯೂಷನ್ ಆಗ್ತಾ ಆಗ್ತಾ ಈಗ ಮನುಷ್ಯರ ಒಂದು ಎವಲ್ಯೂಷನ್ಗೆ ಬಂದಿದ್ದೀವಿ. ಅಂದರೆ ಇಲ್ಲಿ ಎವಲ್ಯೂಷನ್ ಇವಾಲ್ವ್ ಆಗ್ತಾ ಇರೋದು, ವಿಕಸನ ಆಗ್ತಾ ಇರೋದು ಮನುಷ್ಯನ ದೇಹ ಅಥವಾ ಮೆದುಳು ಅನ್ನೋದು. ಓಕೆ, ಹೊರಗಿನ ಮೆಟೀರಿಯಲಿಸ್ಟಿಕಲ್ಲಿ ನೋಡಿದ್ರೆ ಅದು ಹೌದು, ಸಿಂಗಲ್ ಸೆಲ್ ಇದ್ದಿದ್ದು ಇವಾಗ ಕಾಂಪ್ಲೆಕ್ಸ್ ನ್ಯೂರಾನ್ಸ್ ಇರೋವಂಥ ಒಂದು ಮೆದುಳು ಡೆವಲಪ್ ಆಗಿದೆ, ಅದು ಮೆಟೀರಿಯಲಿಸ್ಟಿಕ್ಕಾಗಿ ನೋಡಿದ್ರೆ. ಆದರೆ ಇಲ್ಲಿ ನಿಜವಾಗ್ಲೂ ಡೆವಲಪ್ ಆಗ್ತಾ ಇರೋದು ಕಾನ್ಷಿಯಸ್ನೆಸ್. ಇದೆಲ್ಲ ಪಾತಾಳ ಲೋಕದಲ್ಲಿರೋದನ್ನೆಲ್ಲ ನಾನು ಅನ್ಕಾನ್ಷಿಯಸ್ ಪ್ಯಾಟ್ರನ್ ಅಂತ ಕರಿತೀನಿ. ಅನ್ಕಾನ್ಷಿಯಸ್ ಪ್ಯಾಟ್ರನ್ಸ್ ಅಂದರೆ ಏನು ಅಂದರೆ, ಈ ಪಾತಾಳ ಲೋಕದಲ್ಲಿ ಇರುವಂಥ ಬಿಹೇವಿಯರ್ಗಳು, ಅಲ್ಲಿರುವಂಥ ಜೀವಿಗಳು ನಮಗೆ ಮನುಷ್ಯನಿಗೆ ಹೇಗೆ influence ಮಾಡ್ತಾರೆ ಅಂತ. ಅಂದರೆ ಇವಾಗ ಏನೋ ಒಂದು ಸಮಸ್ಯೆ ಆಗಿರುತ್ತೆ, ಅದಕ್ಕೆ ನಾವು ಒಬ್ಬೊಬ್ಬರು ಮನುಷ್ಯನು ಹೆಂಗೆ ರಿಯಾಕ್ಟ್ ಮಾಡ್ತೀವಿ, ಅಥವಾ ನಾವು ಭೂಮಿ ಮೇಲೆ ಬದುಕಿರುವ ತನಕನೂ ಒಂದಲ್ಲ ಒಂದು ಇಂಟ್ರಾಕ್ಷನ್ ಮಾಡ್ತಾನೆ ಇರ್ತೀವಿ ಒಬ್ಬರ ಜೊತೆ ಅಲ್ಲ ಇನ್ನೊಬ್ರ ಜೊತೆ. ಹಂಗೆ ಮಾಡುವಾಗ ನಾವು ಬಿಹೇವ್ ಮಾಡ್ತೀವಲ್ಲ, ರಿಯಾಕ್ಷನ್ ಮಾಡ್ತೀವಲ್ವ, ಅದು ಅನ್ಕಾನ್ಷಿಯಸ್ಲಿ ಮಾಡ್ತೀವಿ, ಕಾನ್ಷಿಯಸ್ಸಾಗಿ ನಾವು ಮಾಡೋದೇ ಇಲ್ಲ. ಈಗ ಯಾರಾದರೂ ನಮಗೆ ಕೆಣಕಿದ್ರೆ, ಟ್ರಿಗರ್ ಮಾಡಿದ್ರೆ ತಕ್ಷಣ ಪಟಾರ್ ಅಂತ ಏನೋ ಒಂದು ಉತ್ತರ ಕೊಟ್ಬಿಡೋದು, ತಿರುಗಿಸಿ ಮಾತಾಡ್ಬಿಡೋದು ಮಾಡ್ತೀವಿ. ಅದು ಅನ್ಕಾನ್ಷಿಯಸ್ ಆಗಿ ಬರ್ತಾಯಿದೆ ನಮಗೆ. ನಾವು ಕಾನ್ಷಿಯಸ್ಲಿ ಅವ್ರಿಗೆ ಹಿಂಗೇ ಬೈಬೇಕು ಅಂತ ನಾವು ಕಾನ್ಷಿಯಸ್ಸಾಗಿ ಯೋಚನೆ ಮಾಡಿ ಯಾವತ್ತೂ ಬೈಯೋದಿಲ್ಲ, ಅದು ಅನ್ಕಾನ್ಷಿಯಸ್ ಆಗಿ ಬರ್ತಾಯಿದೆ. ಅದೆಲ್ಲ influence ಮಾಡೋದು ಈ ಪಾತಾಳ ಲೋಕದ ಒಂದು ವೈಬ್ರೇಷನ್ಸ್. ಪಾತಾಳ ಲೋಕದಿಂದ ಬರೋ ವೈಬ್ರೇಷನ್ಸ್ ಅದನ್ನು ನಮಗೆ influence ಮಾಡುತ್ತೆ. ಅದಕ್ಕೆ ನಾನು ಅದನ್ನು ಅನ್ಕಾನ್ಷಿಯಸ್ ಪ್ಯಾಟ್ರನ್ಸ್ ಅಂತ ಕರೆದಿದ್ದು. ಅದೇ ಮೇಲೆ ಹೋಗ್ತಾ ಹೋಗ್ತಾ, ಮೇಲಿನ ಲೋಕಕ್ಕೆ ಹೋಗ್ತಾ ಹೋಗ್ತಾ ನಾವು ಹೆಚ್ಚೆಚ್ಚು ಕಾನ್ಷಿಯಸ್ ಆಗ್ತಾ ಇರ್ತೀವಿ. ನಾವೇನು ಮಾತಾಡ್ತಾ ಇದ್ದೀವಿ, ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಹೆಚ್ಚೆಚ್ಚು ಕಾನ್ಷಿಯಸ್ ಆಗ್ತಾ ಹೋಗ್ತೀವಿ. ಅದಕ್ಕೆ ಇದನ್ನು ಊರ್ಧ್ವ ಲೋಕ ಅಂತ ಹೇಳ್ತಾರೆ, ಇದನ್ನು ಪಾತಾಳ ಲೋಕ ಅಂತ ಹೇಳ್ತಾರೆ. ಪಾತಾಳ ಲೋಕದಿಂದ ಬರುವಂಥ ಬಿಹೇವಿಯರ್ಸು ಅನ್ಕಾನ್ಷಿಯಸ್ ಆಗಿರುತ್ತೆ. ಆದ್ದರಿಂದ ನಾನು ಹೇಳಿದ್ದು ಕಾನ್ಷಿಯಸ್ಲಿ ನಾವು ಇವಾಲ್ವ್ ಆಗ್ತಾ ಇದ್ದೀವಿ ಅಂತ.
ನಮ್ಮ ಉದ್ದೇಶ ಇರೋದು ಮನುಷ್ಯನ್ ಮನುಷ್ಯ ಅನ್ನೋದಕ್ಕಿಂತ ಜೀವಿಯ ಉದ್ದೇಶ ಇರೋದು ಪೂರ್ತಿ ಸತ್ಯಲೋಕವನ್ನು ಮುಟ್ಟಿ ಅದರಿಂದ ಆಚೆ ಹೋಗುವಂಥದ್ದು, ಫುಲ್ಲಿ ಕಾನ್ಷಿಯಸ್ ಆಗಿ ಡೆವಲಪ್ ಆಗುವಂಥದ್ದು. ಈಗ ನಾವು ಮನುಷ್ಯನ ತನಕ ಡೆವಲಪ್ ಆಗಿದೆ ಕಾನ್ಷಿಯಸ್ನೆಸ್, ಇನ್ನೇನಿದ್ರೂ ಇನ್ನು ಉಳಿದ ಲೋಕಗಳನ್ನ ದಾಟ್ಕೊಂಡು ಮೇಲೆ ಹೋಗುವಂಥದ್ದು, ಅದೇ ಉದ್ದೇಶ, ಪರಮ ಉದ್ದೇಶ ಜೀ ಮನುಷ್ಯನ ಜೀವನದ್ದು. ಈಗ ಈ ಪಾತಾಳ ಲೋಕಗಳಲ್ಲಿರೋ ಜೀವಿಗಳು ಮೆಟೀರಿಯಲಿಸ್ಟಿಕಲಿ ಯೋಚನೆ ಮಾಡೋದಾದರೆ, ಅಂದರೆ ಸೈಕಾಲಜಿಕಲಿ ಯೋಚನೆ ಮಾಡೋದಾದರೆ ಅದು ನಮ್ಮ ಸಬ್ಕಾನ್ಷಿಯಸ್, ನಮ್ಮ ಸಬ್ಕಾನ್ಷಿಯಸ್ ಹೆಂಗೆ ಪ್ರೋಗ್ರಾಮ್ ಆಗಿರುತ್ತೋ ನಾವು ಹಾಗೆ ಬಿಹೇವ್ ಮಾಡ್ತಾ ಇರ್ತೀವಿ ಪ್ರತಿಯೊಂದು ಸಿಚುಯೇಷನಲ್ಲೂ. ಆದರೆ ಅದನ್ನು ಮೆಟೀರಿಯಲಿಸ್ಟಿಕ್ ಆಗಿ ತೊಗೊಂಡ್ರೆ ಅಲ್ಲಿ ಪ್ರತಿಯೊಂದು ಲೋಕದಲ್ಲೂ ಒಂದೊಂದು ಥರ ಜೀವಿಗಳಿರ್ತಾರೆ ಅಂತ ನಾವು ತೊಗೊಳೋದಾದರೆ ಆ ಜೀವಿಗಳು ನಮಗೆ ಹೆಂಗೆ influence ಮಾಡ್ತಾರೆ, ನಾವು ಯೋಚನೆ ಮಾಡೋ ರೀತಿ, ನಾವು ಮಾತಾಡೋ ರೀತಿ, ನಾವು ಬಿಹೇವ್ ಮಾಡೋ ರೀತಿನ ಅಂತ ನೋಡ್ತಾ ಹೋಗೋಣ ಪಾತಾಳ ಲೋಕನ. ಮೊದಲಿಗೆ ಅತಳ ಲೋಕ. ಈ ಅತಳ ಲೋಕನ ಆಳ್ತಾ ಇರೋಂಥ ರಾಜ ಬಲ ಅಂತ ಅವನ ಹೆಸರು. ಅವನ ಗುಣಲಕ್ಷಣಗಳೇನು ಅಥವಾ ಅಲ್ಲಿ ಜನಗಳ ಗುಣಲಕ್ಷಣಗಳೇನು, ಆ ರಾಜ್ಯದ ಜನಗಳ ಗುಣಲಕ್ಷಣಗಳೇನು ಅಂದರೆ ತಪ್ಪು ದಾರಿಗೆ ಎಳೆಯುವಂಥದ್ದು, ವಂಚಿಸುವಂಥದ್ದು, ಬುದ್ಧಿಗೆ ಮಂಕು ಹಿಡಿಸುವಂತೆ ಮಾಡುವಂಥದ್ದು. ಅವನ ಸೇವಕರು ಅಥವಾ ಸೇವಕಿಯರು ತುಂಬ ಸುಂದರವಾಗಿರುವಂಥವ್ರು, ಆಸೆ ಹುಟ್ಟಿಸುವಂಥವ್ರು, ಯಾವಾಗಲೂ ಸುಖದಲ್ಲಿ ಮುಳುಗುವಂತೆ ಪ್ರೇರೇಪಣೆ ಮಾಡುವಂಥವ್ರು. ಸೊ ಈ ಲೋಕದ ಇನ್ಫ್ಲೂಯೆನ್ಸ್, ಈ ಅತಳ ಲೋಕದ ಈ ಸಬ್ಕಾನ್ಷಿಯಸ್ನ ಒಂದು ಲೇಯರ್ ಆಗಿರುವಂಥ ಅತಳ ಲೋಕದ ಇನ್ಫ್ಲೂಯೆನ್ಸ್ ಹೆಂಗಿರುತ್ತೆ ಅಂದರೆ, ಇದರ ಇನ್ಫ್ಲೂಯೆನ್ಸ್ ಇದ್ದವಂಥ ಮನುಷ್ಯರು ಹೆಂಗಿರ್ತಾರೆ ಅಂದರೆ ಯಾವಾಗಲೂ ಮಾಯೆಯಲ್ಲಿ ಸಿಕ್ಕಿ ಬಿದ್ದಿರ್ತಾರೆ. ಹಲವು ರೀತಿಯ ಅಡಿಕ್ಷನ್ಸ್ ಇರುತ್ತೆ ಇವರಿಗೆ, ಲೈಕ್ ಪಾರ್ನ್ ನೋಡೋವಂಥ ಅಡಿಕ್ಷನ್ ಇರ್ಬೋದು, ಬಾಯಿ ಚಪಲಕ್ಕೆ ಹೊಟ್ಟೆ ಹಸ್ದಿಲ್ಲ ಅಂದ್ರೂ ರುಚಿಗೋಸ್ಕರ ಜಾಸ್ತಿ ಜಾಸ್ತಿ ತಿನ್ನುವಂಥ ಚಪಲ, ಅಂದರೆ ಆಸೆಗೆ ಆಸೆಗೋಸ್ಕರ ತಿನ್ನುವಂಥ ಚಪಲ, ಡ್ರಗ್ಸು, ಆಲ್ಕೋಹಾಲ್, ಈ ಥರ ಬೇಕಾದಷ್ಟು ಅಡಿಕ್ಷನ್ಸ್ ಆಗಿ ಇರುವಂಥ ಮನುಷ್ಯರಾಗಿರ್ತಾರೆ. ಸೊ ಈ ಲೋಕದ ಇನ್ಫ್ಲೂಯೆನ್ಸ್ ಇರೋವಂಥವರಿಗೆ ಪ್ಲೆಷರ್ ಅಥವಾ ಸುಖವೇ ಜೀವನದ ಪರಮೋದ್ದೇಶ ಆಗಿರುತ್ತೆ. ಅಂದರೆ ಸತ್ಯದಿಂದ ಇವ್ರು ಯಾವಾಗಲೂ ದೂರ ಇರ್ತಾರೆ. ಸತ್ಯ ಅಂದರೆ ರಿಯಾಲಿಟಿ ಅಂದರೆ ನಾವು ಬೇರೆ ವಿಡಿಯೋಗಳಲ್ಲಿ ಮಾತಾಡಿರೋ ಹಾಗೆ ಬ್ರಹ್ಮ ಸತ್ಯ ಜಗತ್ ಮಿಥ್ಯ ಅಂತ ಮಾತಾಡಿದ್ದೀವಿ. ಅಂದರೆ ಈ ಅಲ್ಟಿಮೇಟ್ ಆಗಿರೋದು ಅದು ಕಾನ್ಷಿಯಸ್ನೆಸ್. ಆ ಕಾನ್ಷಿಯಸ್ನೆಸ್ ಅನ್ನೋ ರಿಯಾಲಿಟಿಯಿಂದ ಈ ಹೊರಗಿಲ್ ಹೊರಗಡೆಯಿಂದ ಸಿಗುವಂಥ ಸುಖಗಳ ಅಪೇಕ್ಷೆನೇ ಇವ್ರಿಗೆ ಜಾಸ್ತಿ ಇರುತ್ತೆ, ಮೆಟೀರಿಯಲಿಸ್ಟಿಕ್ ಆಗಿರ್ತಾರೆ. ಆ ರಿಯಾಲಿಟಿಯಿಂದ ಇವರು ದೂರ ಇರ್ತಾರೆ. ಇದು ನರಕ ಅಲ್ಲ, ಇದು ಸಬ್ಕಾನ್ಷಿಯಸ್ ಮೈಂಡ್ನ ಒಂದು ಲೇಯರ್. ಈ ಹದಿನಾಲ್ಕು ಲೋಕಗಳೇನೇನಿದೆ ಅದೆಷ್ಟೂ ನಮ್ಮ ತಲೆ ಒಳಗಡೆನೇ ನಡೀತಾ ಇರೋದು. ಈ ಭೂಮಿ ಕೂಡ ಇನ್ಕ್ಲೂಡ್ ಆಗಿನೇ ಎಲ್ಲದೂ ನಮ್ಮ ತಲೆ ಒಳಗಡೆನೇ ನಡೀತಾ ಇರೋವಂಥದ್ದು. ಎರಡನೇದು ವಿತಳ ಲೋಕ. ಈ ಲೋಕನ ಆಳ್ತಾ ಇರೋವಂಥವ್ರು ಹಾಟಕಾಸುರ ಅನ್ನೋ ಒಬ್ಬ ಅಸುರ.
ತಮ್ಮ ಸ್ವಾರ್ಥಕ್ಕೆ ಸ್ಪಿರಿಚುವಲ್ ಪವರ್ಸ್ನ ಬಳಸುವಂಥವ್ರಾಗಿರ್ತಾರೆ. ಅಂದರೆ ತಾಂತ್ರಿಕ ಸಾಧನೆ ಕಲ್ತಿರೋರು ಇರ್ತಾರಲ್ವಾ, ಅವ್ರು ತಮ್ಮ ಸ್ವಾರ್ಥಕ್ಕೆ ಮಾಟ ಮಂತ್ರ ಮಾಡೋದು, ಬೇರೆಯವ್ರಿಗೆ ತೊಂದರೆ ಕೊಡೋದು ಈ ಥರ ಮಾಡ್ತಾ ಇರ್ತಾರೆ. ತಮಗಿರುವ ಆ ಶಕ್ತಿಯನ್ನು ಯೂಸ್ ಮಾಡಿಕೊಂಡು ಬೇರೆಯವ್ರನ್ನ ಡಾಮಿನೇಟ್ ಮಾಡ್ತಾ ಇರ್ತಾರೆ. ಅಂದರೆ ದೈಹಿಕ ಶಕ್ತಿಯಿಂದ ಆಗಿರಲಿ, ಬುದ್ಧಿಶಕ್ತಿಯಿಂದ ಆಗಿರಲಿ, ಇವರು ಬೇರೆಯವ್ರನ್ನ ಡಾಮಿನೇಟ್ ಮಾಡ್ತಾ ಇರ್ತಾರೆ, ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿರ್ತಾರೆ. ಸ್ಪಿರಿಚುವಲ್ ಆಗಿ ಅವ್ರು ಸಾಧನೆ ಮಾಡಿದರೂ ಕೂಡ ತಮ್ಮ ಈಗೋಯಿಂದ ಭ್ರಷ್ಟರಾಗಿರ್ತಾರೆ. ಹೆಚ್ಚು ಈಗೋ ಇರುತ್ತೆ ಅವರಿಗೆ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ, ಅಧಿಕಾರದ ದರ್ಪ ತೋರ್ಸ್ ತೋರಿಸ್ತಾ ಇರ್ತಾರೆ ಇವರು ಬೇರೆಯವ್ರ ಮೇಲೆ. ಬೇರೆಯವ್ರಿಗೆ ಬೆಳೆಯೋಕೆ ಅವಕಾಶನೇ ಕೊಡ್ತಾ ಇರಲ್ಲ, ಯಾವಾಗಲೂ ಇವ್ರ ಮೇಲೇ ಡಿಪೆಂಡ್ ಆಗಿರಬೇಕು, ಆ ಥರ ಇವರು ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ನ ಮೇಂಟೈನ್ ಮಾಡ್ತಾ ಇರ್ತಾರೆ. ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿ ತಮ್ಮ ಕೆಲಸ ಸಾಧಿಸ್ಕೊಳ್ಳೋಂಥ ಬುದ್ಧಿವಂತಿಕೆನೂ ಇವ್ರಿಗಿರುತ್ತೆ. ಈ ಥರ ಗುಣ ಇರೋಂಥ ಉತ್ತಮ ಉದಾಹರಣೆ ಅಂದರೆ ಕನ್ನಡದಲ್ಲಿ ಒಂದು ಹಳೇ ಫಿಲಮ್ ಇದೆ, ಏಟು ಎದುರೇಟು ಅಂತ. ಅದರಲ್ಲಿ ಶ್ರೀನಾಥ್ ಅವರು ಹೀರೋ ಕ್ಯಾರೆಕ್ಟರ್ ಮಾಡಿದ್ದಾರೆ, ಮತ್ತು ಸುಂದರ್ ಕೃಷ್ಣ ಅರಸ್ ಅವರು ವಿಲನ್ ಕ್ಯಾರೆಕ್ಟರ್, ಅವರು ಅದರಲ್ಲಿ ತನ್ ತಾಂತ್ರಿಕದ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ. ಅದರಲ್ಲಿ ಅವ್ರು ತಮ್ಮ ಸ್ವಾರ್ಥಕ್ಕೆ ಜನಗಳಿಗೆ ಹೆಂಗೆ ತೊಂದರೆ ಕೊಡ್ತಾ ಇರ್ತಾರೆ ಅಂತ ನೀವು ಫಿಲ್ಮ್ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಇನ್ನು ಮೂರನೇದು ಸುತಳ ಲೋಕ. ಸುತಳ ಲೋಕ ಆಳುವಂಥ ರಾಜ ಬಲಿಚಕ್ರವರ್ತಿ. ಬಲಿ ಮಹಾರಾಜ ಒಬ್ಬ ಅಸುರ ಆಗಿದ್ರೂ ಅವನಿಗೆ ಈಗೋ ಇರೋದಿಲ್ಲ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರೋದಿಲ್ಲ. ಅವನು ಒಳ್ಳೆಯತನದಿಂದ ಧರ್ಮದಿಂದ ರಾಜ್ಯಭಾರ ಮಾಡ್ತಾ ಇರ್ತಾನೆ. ಸೊ ಸುತಳ ಲೋಕದಲ್ಲಿರುವಂಥ ಜೀವಿಗಳು ಮೆಟೀರಿಯಲಿಸ್ಟಿಕ್ಕಲ್ಲಿ ನೋಡೋದಾದರೆ ಅವ್ರಿಗೆಲ್ಲ ಗೊತ್ತಿರುತ್ತೆ ತಮ್ಮ ಶಕ್ತಿಗಿಂತ ಮಿಗಿಲಾದದ್ದು ಭಕ್ತಿ ಅನ್ನೋದೊಂದು ವಿಚಾರ ಅವ್ರಿಗೆ ಗೊತ್ತಿರುತ್ತೆ. ಅಲ್ಲಿನ ಜೀವಿಗಳು ವಿನಯದಿಂದ ಸೇವೆಯ ಮನೋಭಾವವನ್ನು ಇಟ್ಕೊಂಡಿರ್ತಾರೆ, ನಿಸ್ವಾರ್ಥದಿಂದ ಪರರ ಸೇವೆ ಮಾಡ್ತಾ ಇರ್ತಾರೆ. ಸೊ ಇದು ಪಾತಾಳ ಲೋಕದ ಒಂದು ಲೋಕ ಆಗಿದ್ರೂ ಕೂಡ ಇದು ಒಂಥರ ಸ್ವರ್ಗದ ಥರ ಒಂದು ವಾತಾವರಣ ಕ್ರಿಯೇಟ್ ಆಗಿರುತ್ತೆ, because ಅಲ್ಲಿ ಇರೋರೆಲ್ಲ ಧರ್ಮದಿಂದ ನಡ್ಕೋತಾ ಇರ್ತಾರೆ. ಸೊ ಕಥೆಯ ಪ್ರಕಾರ, ಕಥೆಗಳು ಪುರಾಣದ ಕಥೆ ಪ್ರಕಾರ ಸ್ವರ್ಗದ ಅಧಿಪತಿಯಾಗಿರುವಂಥ ಇಂದ್ರ ಬಲಿ ಮಹಾರಾಜನ ಸ್ವರ್ಗದಂತಹ ರಾಜ್ಯ ಆಡಳಿತವನ್ನು ನೋಡಿ ಹೆದರ್ಕೊಂಡು ವಿಷ್ಣು ಹತ್ರ ಕೇಳ್ಕೊತಾನೆ, ಈ ಥರ ಅಸುರ ಒಬ್ಬ ಹೀಗೆ ಮಾಡ್ತಾ ಇದ್ದಾನೆ, ಆಮೇಲೆ ಅಸುರರ ಲೋಕಕ್ಕೂ ನಮ್ಮ ಲೋಕಕ್ಕೂ ವ್ಯತ್ಯಾಸನೇ ಇರಲ್ಲ ಅಂತ. ಆಗ ವಿಷ್ಣು ವಾಮನ ಅವತಾರ ತಾಳಿ ಬಲಿ ಮಹಾರಾಜನ ಭಕ್ತಿ ಸತ್ಯವಾಗಿದ್ದೋ ಅಥವಾ ನಾಟಕ ಮಾಡ್ತಾ ಇದ್ದಾನೋ ಈ ಬಲಿ ಮಹಾರಾಜ ಅಂತ ಚೆಕ್ ಮಾಡೋಕ್ಕೆ ವಾಮನ ಅವತಾರ ತಾಳಿ ಹೋದಾಗ ವಿಷ್ಣು ಬಲಿ ಚಕ್ರವರ್ತಿ ಹತ್ರ ಕೇಳ್ಕೊತಾನೆ, ನನಗೆ ಮೂರು ಹೆಜ್ಜೆ ಇಡೋಕ್ಕೆ ಇಡೋಷ್ಟು ಜಾಗ ಬೇಕು ಅಂತ. ಬಲಿ ಚಕ್ರವರ್ತಿಗೆ ಈ ಕುಳ್ಳ ಮೂರು ಹೆಜ್ಜೆ ಇಡೋಷ್ಟು ಜಾಗ ನಾನು ಕೊಡೋಕ್ಕಾಗೋದಿಲ್ವಾ ಅಂತ ಒಂದು ಈಗೋ ಬಂದ್ಬಿಡತ್ತೆ. ಆಯಿತು, ನಾ ಖಂಡಿತ ಕೊಡ್ತೀನಿ, ಮೂರು ಹೆಜ್ಜೆ ತಾನೇ ನೀನು ನೀನು ಧಾರಾಳವಾಗಿ ತೊಗೋಬೋದು ಅಂತ ಹೇಳ್ತಾನೆ. ಆಗ ವಾಮನ ಅವತಾರ ತಾಳಿರುವಂಥ ವಿಷ್ಣು ಏನು ಮಾಡ್ತಾನೆ, ತುಂಬ ದೊಡ್ಡದಾಗಿ ಬೆಳೆದು ಬಿಡ್ತಾನೆ. ಮೊದಲನೇ ಹೆಜ್ಜೆ ಭೂಮಿ ಮೇಲೆ ಇಡ್ತಾನೆ, ಎರಡನೇ ಹೆಜ್ಜೆ ಆಕಾಶದ ಮೇಲೆ ಇಡ್ತಾನೆ. ಆಮೇಲೆ ಕೇಳ್ತಾನೆ, ಮೂರನೇ ಹೆಜ್ಜೆ ಎಲ್ಲಪ್ಪ ಇಡಲಿ, ನಂಗೆ ಜಾಗನೇ ಇಲ್ವಲ್ಲ ಅಂತ. ಆವಾಗ ಬಲಿ ಚಕ್ರವರ್ತಿಗೆ ತನ್ನ ಈಗೋ ಕುಸಿದು ಬೀಳುತ್ತೆ. ನಾನೇ ದೊಡ್ಡವನು, ನಾನೇ ಮಹಾಶಕ್ತಿವಂತ ಅಂತ ಅಂದ್ಕೊಂಡಿದ್ದೆ, ನನಗಿಂತನೂ ದೊಡ್ಡವನೊಬ್ಬ ಇದ್ದಾನೆ ಅನ್ನೋದು ಅವನಿಗೆ ಸಡನ್ನಾಗಿ ಈಗೋ ಡ್ರಾಪ್ ಆಗಿಬಿಡುತ್ತೆ ಬಲಿಚಕ್ರವರ್ತಿಗೆ. ಆಗ ಅವನು ಕಂಪ್ಲೀಟಾಗಿ ಸರೆಂಡರ್ ಆಗ್ತಾನೆ ವಾಮನ ಅವತಾರವಾದ ವಿಷ್ಣುವಿಗೆ. ತನ್ನ ತಲೆ ಮೇಲೆ ಮೂರನೇ ಹೆಜ್ಜೆ ಇಡು ಅಂತ ಹೇಳಿ ವಿಷ್ಣುವಿನ ಪರಮ ಭಕ್ತ ಆಗ್ತಾನೆ ಬಲಿಚಕ್ರವರ್ತಿ. ಈ ಕತೆ ಏನು ಸೂಚಿಸುತ್ತೆ ಅಂದರೆ, ನೀನೆಷ್ಟೇ ದೊಡ್ಡವನಾದರೂ ಏನನ್ನೇ ಸಾಧಿಸಿದ್ರು ಸ್ವಲ್ಪನೂ ಅಹಂಕಾರವಿಲ್ಲದೆ ಸೇವೆ ಭಕ್ತಿ ಮನೋಭಾವದಿಂದ ಇದ್ದರೆ ಆ ವಿಷ್ಣು ಕೂಡ ನಿನಗೆ ಅಥವಾ ದೇವರು ಕೂಡ ನಿನಗೆ ಒಲಿತಾನೆ ಅಂತ. ಸೈಕಾಲಜಿ ಪ್ರಕಾರ ನೋಡಿದ್ರೆ ಕೆಲವ್ರ ಜೀವನದಲ್ಲಿ ತುಂಬ ಹಾರಾಡ್ತಾ ಇರ್ತಾರೆ. ಆಮೇಲೆ ಅವ್ರಿಗೊಂದು ದೊಡ್ಡ ಪೆಟ್ಟು, ಯಾವುದೋ ಒಂದು ಸಿಚುಯೇಷನಲ್ಲಿ ಅವ್ರಿಗೊಂದು ದೊಡ್ಡ ಪೆಟ್ಟು ಬೀಳುತ್ತೆ, ತಮ್ಮ ಈಗೋ ಏನೂ ಇಲ್ಲ ಅದ್ರ ಮುಂದೆ ಅಂತ ಗೊತ್ತಾಗುತ್ತೆ. ಆದ್ದರಿಂದ ಒಂದು ಪಾಠ ಕಲಿತವರು ತುಂಬ ಸಾಧು ಆಗಿಬಿಡ್ತಾರೆ. ಆಮೇಲೆ ಅವ್ರಿಗೆ ಈಗೋ ಜಾಸ್ತಿ ಇರೋದಿಲ್ಲ, ಎಲ್ಲರನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಕಾಣೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಭೇದ ಭಾವ ಮಾಡೋದಿಲ್ಲ, ಜೀವನದಲ್ಲಿ ಬರುವಂಥ ಏರಿಳಿತಗಳ ವಿರುದ್ಧ ಅವರು ಹೋರಾಡೋಕ್ಕೆ ಹೋಗೋದಿಲ್ಲ, ಅದ್ರ ಜೊತೆ ಹೊಂದ್ಕೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಲೈಫಲ್ಲಿ ಜಾಸ್ತಿ ಕಂಪ್ಲೇಂಟ್ಸ್ ಮಾಡ್ತಾ ಇರಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಸರ್ಕಾರ ಸರಿ ಇಲ್ಲ, ನಾನು ಕರೆಕ್ಟಾಗಿದ್ದೆ, ಅವನಿಂದ ಹಾಳಾದೆ, ಈ ಥರ ಕಂಪ್ಲೇಂಟ್ಸ್ ಮಾಡ್ತಾ ಇರಲ್ಲ ಅವರು. ತುಂಬ ಡೌನ್ ಟು ಅರ್ತ್ ಆಗಿರ್ತಾರೆ, ತುಂಬ ವಿವೇಕ ಉಳ್ಳವರಾಗಿರ್ತಾರೆ. ಖ್ಯಾತಿಯ ಹಿಂದೆ ಅವರು ಯಾವತ್ತೂ ಹೋಗೋಕ್ಕೆ ಇಷ್ಟಪಡಲ್ಲ, ನೇಮ್ ಆ್ಯಂಡ್ ಫೇಮ್ ಬೇಕು ಅಂತ ಅವ್ರು ಯಾವತ್ತೂ ಆಸೆ ಪಡೋರು ಅಂತಾರಲ್ಲ. ಇವ್ರು ಹೇಗೆ ಅಂದರೆ, ತಾನೇನೂ ಇಲ್ಲ, ತನಗಿಂತ ಒಂದು ದೊಡ್ಡ ಶಕ್ತಿ ಇದೆ, ಅದಕ್ಕೆ ನಾನು ಕಂಪ್ಲೀಟಾಗಿ ಸರೆಂಡರ್ ಆಗಿಬಿಡ್ತೀನಿ ಅಂತ ಒಂದು ಮನೋಭಾವ ಇವ್ರಿಗಿರುತ್ತೆ. ಮುಂದೆಂದು ತಳಾತಳ ಲೋಕ. ಈ ಲೋಕನ ಆಳುವಂಥ ರಾಜ ಮಾಯಾಸುರ. ಮಾಯಾಸುರ ಅಂದರೆ ಪಾಂಡವರಿಗೆ ಇಂದ್ರಪ್ರಸ್ಥವನ್ನು ಕಟ್ಟಿಕೊಟ್ಟಿರ್ತಾನಲ್ಲ, ಅವನೇ ಮಾಯಾಸುರ. ಈ ತಳಾತಳ ಲೋಕದ ಇನ್ಫ್ಲೂಯೆನ್ಸ್, ಸಬ್ಕಾನ್ಷಿಯಸ್ನ ಈ ಲೇಯರ್ ಇರುವ ತಳಾತಳ ಲೋಕ ಅನ್ನೋ ಒಂದು ಲೇಯರ್ನ ಇನ್ಫ್ಲೂಯೆನ್ಸ್ ಹೇಗಿರುತ್ತೆ ಅಂದರೆ, ತುಂಬ ಬುದ್ಧಿವಂತರಾಗಿರ್ತಾರೆ, ತುಂಬ ಚುರುಕಾಗಿರ್ತಾರೆ ಜನ. ಸ್ಪಿರಿಚುಯಾಲಿಟಿ ಅಂದ್ರೇ ಬೀಯಿಂಗ್ ಕಂಪ್ಯಾಷನೇಟ್, ಒಬ್ಬರಿಗೆ ಎಂಪತಿ ತೋರಿಸೋದು, ಕರುಣೆಯಿಂದ ಇರೋದು, ಪ್ರೀತಿ ವಿಶ್ವಾಸದಿಂದ ಇರೋದೇ ಸ್ಪಿರಿಚುಯಾಲಿಟಿ. ಆದರೆ ಇವರು ಆ ಥರದ್ದೇನೂ ಇರೋದಿಲ್ಲ, ತುಂಬ ಬುದ್ಧಿವಂತರಾಗಿರ್ತಾರೆ, ಆದರೆ ಇನ್ನೊಬ್ರಿಗೆ ವಿಶ್ವಾಸ ತೋರಿಸ್ಬೇಕು, ಪ್ರೀತಿ ತೋರಿಸ್ಬೇಕು, ಅಫೆಕ್ಷನೇಟ್ ಆಗಿರಬೇಕು ಅನ್ನೋದು ಇವ್ರಿಗೆ ಇರೋದಿಲ್ಲ. ಬುದ್ಧಿವಂತಿಕೆ ಎಷ್ಟಿರುತ್ತೆ ಅಂದರೆ ತುಂಬ ಇರುತ್ತೆ. ಆ ಬುದ್ಧಿವಂತಿಕೆನ ಇವರು ತಮ್ಮ ಸ್ವಾರ್ಥಕ್ಕೆ ಮಾತ್ರ ಬಳಸ್ಕೊತಾ ಇರ್ತಾರೆ, ಜನಸೇವೆಗೆ ಅಥವಾ ಲೋಕದ ಹಿತಕ್ಕೆ ಇವರು ಯಾವತ್ತೂ ಅದನ್ನು ಬಳಸೋದಿಲ್ಲ. ತಮಗೇನು ಬೇಕೋ ಅದನ್ನು ಅವರು ಸಾಧಿಸ್ಕೊತಾ ಇರ್ತಾರೆ ಆ ಬುದ್ಧಿವಂತಿಕೆನ ಉಪಯೋಗಿಸ್ಕೊಂಡು.
ನೆಕ್ಸ್ಟು ಮಹಾತಳ ಲೋಕ. ಇದು ನಾಗಗಳ ಲೋಕ. ಇದನ್ನು ಆಳುವ ರಾಜರು ಕುಹಕ, ತಕ್ಷಕ ಮತ್ತು ಮತ್ತಿತರ ನಾಗಗಳು. ಇಲ್ಲಿರುವ ಜೀವಿಗಳು ಯಾವಾಗಲೂ ಭಯದಿಂದ ಇರ್ತಾರೆ, ಡಿಫೆನ್ಸಿವ್ ಆಗಿರ್ತಾರೆ. ಅಂದರೆ ತಮ್ಮನ್ನು ತಾವು ಯಾವಾಗಲೂ ರಕ್ಷಣೆ ಮಾಡ್ಕೋತಾ ಇರ್ತಾರೆ. ಹಾವಿನ ದ್ವೇಷ ಹನ್ನೆರಡು ವರ್ಷ ಅನ್ನೋ ಹಾಗೆ ಇವ್ರು ಯಾವಾಗಲೂ ಎಮೋಷ್ನಲ್ ಮೆಮೊರಿನ ಕ್ಯಾರಿ ಮಾಡ್ತಾ ಇರ್ತಾರೆ. ಗುಪ್ತವಾದ ಒಂದು ಭಯ ಇವರೊಳಗೆ ಸದಾ ಇರುತ್ತೆ. ಹೊರಗೆ ತೋರಿಸ್ಕೊಂಡಿಲ್ಲ ಅಂದರೂ ಒಳಗೆ ಒಂದು ಭಯ ಇದ್ದೇ ಇರುತ್ತೆ. ಅವರ ಪೂರ್ವಿಕರ ನಾಲೆಡ್ಜ್ ಏನಿರುತ್ತೆ ಅದನ್ನು ಯಾವಾಗಲೂ ಸೇಫ್ ಮಾಡೋದ್ರಲ್ಲಿ ಮುಂದೆ ಇರ್ತಾರೆ ಇವರು. ಅವ್ರ ಶಕ್ತಿನೆಲ್ಲ ಅದಕ್ಕೆ ಖರ್ಚು ಮಾಡ್ತಾ ಇರ್ತಾರೆ. ಜೀವನದಲ್ಲಿ ಒಂದು ಬದಲಾವಣೆಗೆ ಇವರು ಹೆದರ್ಕೋತಾರೆ. ಹಿಂದಿನಿಂದ ಏನು ನಡ್ಕೊಂಡು ಬಂದಿತ್ತೋ ಅದನ್ನು ರಕ್ಷಣೆ ಮಾಡ್ಕೊತ ಇರ್ತಾರೆ. ಇವಾಲ್ವ್ ಆಗೋಕ್ಕೆ ಇವ್ರು ಟ್ರೈ ಮಾಡೋದಿಲ್ಲ. ಸದಾ ಇನ್ನೊಬ್ಬರಿಂದ ಮೋಸ ಹೋಗ್ಬಿಡ್ತೀವೇನೋ ಅಂತಲೇ ಒಂದು ಹೆದರಿಕೆ ಯಾವಾಗಲೂ ಸದಾ ಇವ್ರ ಹತ್ರ ಇರುತ್ತೆ. ಆದರೆ ಹೊರಗೆ ತಾನು ತುಂಬ ಸ್ಟ್ರಾಂಗ್ ಆಗಿದ್ದೀನಿ ಅಂತ ತೋರಿಸ್ಕೋತಾ ಇರ್ತಾರೆ. ನಾನು ವೀಕ್ ವೀಕ್ ಆಗಬಾರ್ದು ಅಂದರೆ ನಾ ವೀಕ್ ಆಗಿಬಿಟ್ರೆ ಯಾರು ನಂಗೆ ಮೋಸ, ನಾನು ವೀಕ್ ಆಗಿದ್ದೀನಿ ಅನ್ನೋದು ತೋರಿಸ್ಕೊಂಡ್ರೆ ಯಾರು ಬಂದು ನನಗೆ ಮೋಸ ಮಾಡ್ತಾರೆ ಅಂತ ಇವ್ರು ಯಾವಾಗಲೂ ನಾನು ಎಮೋಷ್ನಲಿ ಅಥವಾ ಫಿಸಿಕಲಿ ಸ್ಟ್ರಾಂಗ್ ಆಗೇ ಇರ್ತೀನಿ ಅಂತ ಒಂದು ಮನಸ್ಸನ್ನು ಕಲ್ಲಾಕ್ಸ್ಕೊಂಬಿಟ್ಟಿರ್ತಾರೆ. ಇವ್ರು ಯಾರು ಯಾವುದಕ್ಕೂ ಅಷ್ಟೊಂದು ಸ್ಪಂದ ಸ್ಪಂದಿಸೋದು ಮಾಡ್ತಾ ಇರಲ್ಲ. ಅವ್ರಿಗಾಗುವಂಥ ಎಮೋಷನ್ಸ್ನೇ ಅವ್ರು ಹತ್ತಿಕ್ತಾ ಇರ್ತಾರೆ. ನಾನು ಎಲ್ಲಿ ದುರ್ಬಲ ಆಗೋಗ್ತೀನೋ ಅನ್ನೋ ಭಯ ಅವ್ರಿಗೆ ಸದಾ ಕಾಡ್ತಾ ಇರುತ್ತೆ. ಪಾಸ್ಟಲ್ಲಿ ಆಗಿರುವಂಥ ನೋವು ದುಃಖಗಳನ್ನ ಇವ್ರು ಯಾವಾಗಲೂ ಮನಸ್ಸಲ್ಲೇ ಇಟ್ಕೊಂಡು ಕ್ಯಾರಿ ಮಾಡ್ತಾ ಇರ್ತಾರೆ. ತಮ್ಮ ಮನೆತನ, ಫ್ಯಾಮಿಲಿ ಹಿಸ್ಟ್ರಿ, ಸ್ಟೇಟಸ್ಸು ಇದಕ್ಕೆ ಇವ್ರು ಜಾಸ್ತಿ ಒತ್ತು ಕೊಡ್ತಾ ಇರ್ತಾರೆ. ಓವರ್ ಪ್ರೊಟೆಕ್ಟಿವ್ ಆಗಿರ್ತಾರೆ ಬೇಸಿಕಲಿ. ಸೊ ಈ ಲೋಕದ ಇನ್ಫ್ಲೂಯೆನ್ಸ್ ಇದ್ದವರು ಹೊರಗಿನ ಜಗತ್ತಲ್ಲಿ ಹೀಗೆ ಕಾಣಿಸ್ತಾ ಇರ್ತಾರೆ, ಹೀಗೆ ಇರ್ತಾರೆ, ಅವ್ರ ಬಿಹೇವಿಯರ್ ಹೀಗೆ ಇರುತ್ತೆ. ಸೊ ಹಳೆ ಸಂಪ್ರದಾಯಗಳು ಏನು ಯೂಸ್ ಇಲ್ಲ ಅಂದ್ರೂ ಅದನ್ನು ಇವ್ರು ಬಿಡೋಕೆ ರೆಡಿನೇ ಇರೋದಿಲ್ಲ. ಆ ಥರ ಒಂದು ಮೆಂಟಾಲಿಟಿ ಇರುತ್ತೆ ಈ ಮಹಾತಳ ಲೋಕದ ಇನ್ಫ್ಲುಯೆನ್ಸ್ ಇರುವಂಥ ಜನಗಳು. ನೆಕ್ಸ್ಟು ರಸಾತಳ ಲೋಕ. ಇದು ದೈತ್ಯರು ಮತ್ತು ದಾನವರಿಂದ ಆಳಲ್ಪಟ್ಟಿದೆ. ಇದ್ರ ಇನ್ಫ್ಲೂಯೆನ್ಸ್ ಇರುವಂಥ ಜನಗಳು ಹೇಗಿರ್ತಾರೆ ಅಂದರೆ, ಇಲ್ಲಿ ಧರ್ಮದಿಂದ ಏನನ್ನೂ ಮಾಡೋದೇ ಇಲ್ಲ ಇವರು. ಫೋರ್ಸ್ಫುಲ್ಲಾಗಿ ಎಲ್ಲ ಕಿತ್ಕೊಳ್ಳೋದೇ ಇವರು ಬುದ್ಧಿ ಇರೋದು. ಹೊಡಿ ಬಡಿ ಕಡಿ ಅನ್ನೋ ಅಂಥ ಒಂದು ಮನೋಭಾವ, ಅಧಿಕಾರಿ ಮನೋಭಾವ ಇರುತ್ತೆ ಇವ್ರಿಗೆ. ನಾನು ಹೇಳಿದ್ದು ಕೇಳಬೇಕು, ಇಲ್ಲಾಂದರೆ ಬಲವಂತವಾಗಿ ಕೇಳೋ ಹಾಗೆ ಮಾಡ್ತೀನಿ ಅನ್ನೋ ಅಹಂಕಾರ, ಒಂಥರ ಟಫ್ ಲವ್, ಪ್ರೀತಿ ಕಾಳಜಿ ಆ ಥರದ್ದು ಏನೂ ಇರೋದೇ ಇಲ್ಲ. ಎಲ್ಲವನ್ನ ಫೋರ್ಸ್ಫುಲ್ಲಾಗಿ ಲವ್ ಮಾಡಿದ್ರು ಫೋರ್ಸ್ಫುಲ್ಲಾಗೇ ಮಾಡೋದು. I love you, you must love me ಅನ್ನೋ ಥರ, ತಾನು ಮಾಡಿದ್ದೇ ಸರಿ ಅನ್ನುವಂಥ ಒಂದು ಮನೋಭಾವ ಇವ್ರಿಗಿರತ್ತೆ. ಮತ್ತು ಕೊನೆಯದು ಪಾತಾಳ ಲೋಕ. ಕೆಳಗಿನ ಲೋಕಗಳಲ್ಲಿ ಲಾಸ್ಟ್ ಪಾತಾಳ ಲೋಕ. ಇದನ್ನು ಆಳುವಂಥ ರಾಜರು ನಾಗಗಳ ರಾಜರೇ ಮತ್ತು ವಾಸುಕಿ, ಅನಂತಶೇಷ.
ಇದು ತುಂಬ ಬ್ಯೂಟಿಫುಲ್ ಮತ್ತು ಲಕ್ಸುರಿಯಸ್ ಆಗಿರುವಂಥ ಒಂದು ಲೋಕ. ಸ್ವರ್ಗಲೋಕದಲ್ಲಿ ಸಿಗೋದಕ್ಕಿಂತಲೂ ಹೆಚ್ಚಿನ ಸುಖಗಳು ಸಿಗುವಂಥ ಲೋಕ ಇದು. ಹೆಚ್ಚೆಚ್ಚು ಆಸೆ ಮತ್ತು ಮೋಹಗಳಲ್ಲಿ ಟ್ರ್ಯಾಪ್ ಮಾಡುವಂಥ ಲಕ್ಸುರಿ ಇರುವಂಥ ಒಂದು ಲೋಕ ಇದು. ಐಂದ್ರಿಯ ಸುಖಗಳಿಗೆ ದಾಸರಾಗಿರ್ತಾರೆ. Sex, food, fame, name, possessiveness, obsession, ಕಾಮ ಇವೆಲ್ಲ ಹೆಚ್ಚಾಗಿರುತ್ತೆ. ಇವರು ಸತ್ಯದಿಂದ ಬಹಳ ಬಹಳ ದೂರ ಇರ್ತಾರೆ ಈ ಪಾತಾಳ ಲೋಕದವರು. ನೀವೇ ನೋಡ್ಬೋದು ಈ ಸತ್ಯಲೋಕ ಎಲ್ಲಿದೆ ಮತ್ತು ಪಾತಾಳ ಲೋಕ ಫುಲ್ ಡೆಡ್ ಅಪೋಸಿಟ್ ಎರಡೂ. ಸೊ ಉತ್ತಮ ಉದಾಹರಣೆ ಅಂದರೆ ಹಾಳು ಬಿದ್ದೋಗಿರ್ತಾರಲ್ಲ ರಾಜಕಾರಣಿಗಳ ಮಕ್ಕಳು ಅಥವಾ ಸೆಲೆಬ್ರಿಟಿಗಳ ಮಕ್ಕಳು, ಅಂಥವ್ರು ಉತ್ತಮ ಉದಾಹರಣೆ ಇದಕ್ಕೆ. ಯಾವಾಗಲೂ ಲಕ್ಸುರಿಯಸ್ ಆಗಿ ಓಡಾಡ್ಕೊಂಡಿರೋದು, ನೇಮ್, ಫೇಮು, ಸೆಕ್ಸ್ ಇಂಥವೇ ಅವ್ರಿಗೆ ಒಬ್ಸೆಷನ್ಸ್ಗಳು, ಇಂಥವೇ ಅವ್ರಿಗೆ ಜಾಸ್ತಿ ಇನ್ಫ್ಲುಯೆನ್ಸ್ ಆಗ್ತಾ ಇರುತ್ತೆ. ಇವಿಷ್ಟು ಇವು ಪಾತಾಳ ಲೋಕಗಳಲ್ಲಿ ಎಕ್ಸ್ಪ್ಲೈನ್ ಮಾಡಿದಂಥ ಏಳು ಲೋಕಗಳನ್ನು ಇದು ಯಾವುದು ನರಕ ಅಲ್ಲ. ಈಗ ನಾವೇ ಕುತ್ಕೊಂಡು ಯೋಚನೆ ಮಾಡಿದ್ರೆ ಈ ಏಳು ಲೋಕದ ಇನ್ಫ್ಲೂಯೆನ್ಸು ನಮ್ಗೆ ಒಂದಲ್ಲ ಒಂದಿನ ಆಗಿ ಆಗಿರುತ್ತೆ, ಆಗ್ತಾನೂ ಇದೆ, ಈಗಲೂ ಆಗ್ತಾ ಇರುತ್ತೆ. ಒಂದ್ಸಲ ರಸಾತಳದ ಲೋಕದ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗಿರುತ್ತೆ, ಒಂದೊಂದು ಸತಿ ಮಹಾತಳದ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗಿರುತ್ತೆ, ಕೆಲವು ಸತಿ ಸುತಳ ಲೋಕ ನಮ್ಗೆ ಈಗೋ ಸಡನ್ನಾಗಿ ಡ್ರಾಪ್ ಆಗಿಬಿಡುತ್ತೆ, ಸರೆಂಡ್ರ್ ಆಗಿಬಿಡ್ತೀವಿ ನಾವು, ಓಕೆ ನಂದು ಏನೂ ನಡೆಯಲ್ಲ ಅಂತ ಗೊತ್ತಾಗುತ್ತೆ. ಆ ಥರ ದಿನಗಳೂ ಇರುತ್ತೆ. ನಾ ಮುಂಚೆ ಹೇಳ್ದಂಗೆ ಇದು ಸೈಕಾಲಜಿ ಪ್ರಕಾರ ನೋಡೋಕ್ಕೆ ಹೋದರೆ ಸಬ್ಕಾನ್ಷಿಯಸ್ ಮೈಂಡ್ನ ಒಂದು ಲೇಯರ್ಗಳಿವೆಲ್ಲ. ಈ ಅತಳ ವಿತಳ ಸುತಳ ಅನ್ನೋದೆಲ್ಲ ಪಾತಾಳದ ತನಕ ಒಂದೊಂದು ಲೇಯರ್ಗಳು, ಎಲ್ಲ ಲೇಯರು ನಮಗೆ ಇನ್ಫ್ಲುಯೆನ್ಸ್ ಮಾಡ್ತಾನೆ ಇರುತ್ತೆ. ಯಾಕೆಂದರೆ ನಮ್ಮ ಕಾನ್ಷಿಯಸ್ಸು ಕಾನ್ಷಿಯಸ್ನೆಸ್ಸು ಪಾತಾಳದಿಂದ ಈಗ ಭೂಲೋಕದ ತನಕ ಡೆವಲಪ್ ಆಗಿದೆ. ಸೊ ಈ ಏಳು ಲೋಕಗಳನ್ನು ನಾವು ದಾಟ್ಕೊಂಡು ಬಂದಿರ್ತೀವಿ. ಆ ಏಳು ಲೋಕದ ಇನ್ಫ್ಲೂಯೆನ್ಸು, ನೆನಪುಗಳು ನೆನಪುಗಳು ಅನ್ನೋದಕ್ಕಿಂತ ಇಂಪ್ರೆಷನ್ಸು, ಆ ಪ್ಯಾಟ್ರನ್ಗಳು ಅನ್ಕಾನ್ಷಿಯಸ್ ಆಗಿ ನಮ್ಮ ಸಬ್ಕಾನ್ಷಿಯಸಲ್ಲಿ ಇದ್ದೇ ಇರುತ್ತೆ. ನಮ್ಮ ಬಿಹೇವಿಯರಲ್ಲಿ ಅದು ಹೊರಗಡೆ ಬರ್ತಾ ಇರುತ್ತೆ. ನೆಕ್ಸ್ಟ್ ನಾನು ಪಾರ್ಟ್ ಟೂ ಅಲ್ಲಿ ಊರ್ಧ್ವ ಲೋಕಗಳ ಬಗ್ಗೆ ಮಾತಾಡ್ತೀನಿ. ಊರ್ಧ್ವ ಲೋಕಗಳಿಂದನೂ ನಮಗೆ ಇನ್ಫ್ಲೂಯೆನ್ಸ್ ಆಗುತ್ತಾ, ಊರ್ ಊರ್ಧ್ವ ಲೋಕದಿಂದ ಇನ್ಫ್ಲೂಯೆನ್ಸ್ ಆದವರು ಹೆಂಗೆ, ಅವ್ರ ಬಿಹೇವಿಯರ್ಸ್ ಹೆಂಗಿರುತ್ತೆ, ಇದನ್ನೆಲ್ಲ ನಾನು ಪಾರ್ಟ್ ಟೂ ಅಲ್ಲಿ ಮಾತಾಡ್ತೀನಿ. ಅದ್ರ ಜೊತೆಗೆ ನನಗೆ ಆಗಿದ್ದಂಥ ಒಂದು ಎಕ್ಸ್ಪೀರಿಯನ್ಸ್, ಆಸ್ಟ್ರಲ್ ಎಕ್ಸ್ಪೀರಿಯನ್ಸ್ನ ನಾನು ಪಾರ್ಟ್ ಟೂ ಅಲ್ಲಿ ಶೇರ್ ಮಾಡಿದ್ದೀನಿ. ಮಿಸ್ ಮಾಡಬೇಡಿ ಪಾರ್ಟ್ ಟು ನೋಡೋದನ್ನು.